ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಕ್ರೀಡಾ ಸಾಹಸ ಅಕಾಡೆಮಿ ಹಾಗೂ ಶಕುನಗಿರಿ ವ್ಯವಸ್ಥಾಪನಾ ಸಮಿತಿ ಹಾಗೂ ಅಭಿವೃದ್ಧಿ ಸಮಿತಿ ವತಿಯಿಂದ ಶಕುನ ರಂಗನಾಥ ಸ್ವಾಮಿ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಪ್ರಯುಕ್ತ ತಾಲೂಕಿನ ಅಯ್ಯನಕೆರೆಯಲ್ಲಿ ಜಲ ಸಾಹಸ ಕ್ರೀಡೆಯನ್ನು ಏರ್ಪಡಿಸಲಾಗಿತ್ತು. ಕರ್ನಾಟಕದ ಅತಿ ದೊಡ್ಡದಾದ ಕೆರೆಯಲ್ಲಿ ಒಂದಾಗಿರುವ ಅಯ್ಯನಕೆರೆಯು ಪ್ರಸಿದ್ಧ ಪ್ರವಾಸಿ ಸ್ಥಳ ಕೂಡ ಹೌದು. ಪ್ರತಿನಿತ್ಯ ನೂರಾರು ಪ್ರವಾಸಿಗರು ಬರುವ ಹಿನ್ನೆಲೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಮತ್ತು ಪ್ರವಾಸೋದ್ಯಮ ಇಲಾಖೆ ನೇತೃತ್ವದಲ್ಲಿ ಜಾತ್ರೆಗೆ ಬರುವ ಭಕ್ತರು ಹಾಗೂ ಪ್ರವಾಸಿಗರಿಗೆ ಅತಿ ಕಡಿಮೆ ದರದಲ್ಲಿ ಜಲ ಸಾಹಸ ಕ್ರೀಡೆಯನ್ನು ಆಯೋಜಿಸಲಾಗಿತ್ತು. Speed boat ride, kayaking, rafting, jet ski, banana ಬೋಟ್ನಂತಹ ವಿವಿಧ ರೀತಿಯ ಜಲ ಸಾಹಸ ಕ್ರೀಡೆಗಳನ್ನು ಏರ್ಪಡಿಸಲಾಗಿತ್ತು. ಶಿವಕುಮಾರ್ ಅವರು ಮಾತನಾಡಿ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಕ್ರೀಡಾ ಸಾಹಸ ಅಕಾಡೆಮಿ ಹಾಗೂ ಶಕುನಗಿರಿ ವ್ಯವಸ್ಥಾಪನಾ ಸಮಿತಿ ಹಾಗೂ ಅಭಿವೃದ್ಧಿ ಸಮಿತಿ ವತಿಯಿಂದ ಶಕುನ ರಂಗನಾಥ ಸ್ವಾಮಿ ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ಪ್ರಯುಕ್ತ ತಾಲೂಕಿನ ಅಯ್ಯನಕೆರೆಯಲ್ಲಿ ಜಲ ಸಾಹಸ ಕ್ರೀಡೆಯನ್ನು ಹಮ್ಮಿಕೊಂಡಿದ್ದು, ಜನವರಿ ಇಪ್ಪತ್ತನೇ ತಾರೀಕಿನವರೆಗೆ ಜಲ ಸಾಹಸ ಕ್ರೀಡೆ ನಡೆಯಲಿದೆ ಎಂದು ತಿಳಿಸಿದ್ದಾರೆ.
ಚಿಕ್ಕಮಗಳೂರು ಜಿಲ್ಲಾಡಳಿತ ಮತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಮತ್ತು ಜನರಲ್ ತಿಮ್ಮಯ್ಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ವತಿಯಿಂದ ಚಿಕ್ಕಮಗಳೂರು ಜಿಲ್ಲೆ ನಮ್ಮ ಈ sakarayyapattana ದಲ್ಲಿ ಪ್ರವಾಸೋದ್ಯಮ ಇಲಾಖೆ ಸಹಯೋಗದಲ್ಲಿ ಒಂದು ಜಾತ್ರೆ ಪ್ರಯುಕ್ತ ಐದು ದಿನಗಳ ಕಾಲ ಒಂದು ರಿವರ್ ಏನು ನಮ್ಮ ರಾಫ್ಟಿಂಗ್ ಮತ್ತು ವಾಟರ್ ಸ್ಪೋರ್ಟ್ಸ್ನ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಕಳೆದ ಮೂರು ದಿನಗಳಿಂದ ನಡೀತಾ ಇದೆ. ಮೂರು ದಿನಗಳಿಂದ ಪರವಾಗಿಲ್ಲ, ಪಬ್ಲಿಕ್ಸ್ ಒಂದು ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಚಿಕ್ಕಮಗಳೂರಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚಿನ ಅವಕಾಶ ಇದೆ, ಆದರೆ ಎಲ್ಲೂ ಕೂಡ jala shahasa ಕ್ರೀಡೆಗೆ ಅವಕಾಶಗಳು ತುಂಬಾ ಕಮ್ಮಿ ಇದೆ. ಅವಕಾಶಗಳಿದ್ರೂ ಕೂಡ ಬಳಕೆ ಆಗ್ತಾ ಇಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಆಯೋಜನೆ ಮಾಡುವಂಥದ್ದು ಪ್ರವಾಸೋದ್ಯಮ ಒಂದಿಷ್ಟು ಜನ ಬರ್ತಾ ಇದ್ದಾರೆ. ನಾವಿಲ್ಲಿಗ ರಾಫ್ಟಿಂಗ್ ಇದೆ, ಕಯಾಕಿಂಗ್ ಇದೆ, ಸ್ಪೀಡ್ ಬೋಟ್ ಇದೆ ಮತ್ತು ಜೆಟ್ ಸ್ಕಿ ಇದೆ ಮತ್ತು ಕೆನೋ ಇದೆ. ತುಂಬಾ ಕಡಿಮೆ ರೇಟಲ್ಲಿ ಜೆಟ್ ಸ್ಕಿ ಒಂದು ನೂರೈವತ್ತು ರೂಪಾಯಿ ಇದೆ. ಇನ್ನು ಉಳಿದಿರುವಂಥ ಎಲ್ಲ ಇವೆಂಟ್ಗಳಲ್ಲೂ ಕೂಡ ನಾವು ಅಂದ್ರೆ ಸಾರ್ವಜನಿಕರಿಗೆ, ಪ್ರವಾಸಿಗರಿಗೆ ಉಪಯೋಗ ಆಗೋ ನಿಟ್ಟಿನಲ್ಲಿ ಅತಿ ಕಡಿಮೆ ದರದಲ್ಲಿ ಕೇವಲ ಐವತ್ತು ರೂಪಾಯಿನಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ ಜಿಲ್ಲಾಡಳಿತ. ತುಂಬಾ ಜನ ಪ್ರವಾಸಿಗರು ಬರ್ತಾ ಇದ್ದಾರೆ. ಇನ್ನೂ ಎರಡು ದಿನ ಭಾನುವಾರದವರೆಗೂ ಎಕ್ಸ್ಟೆಂಡ್ ಮಾಡಬೇಕು ಅಂತೇಳಿ ತುಂಬಾ ಜನ ಪ್ರವಾಸಿಗರು ಮತ್ತೆ ಸ್ಥಳೀಯರು ಕೇಳ್ಕೊಳ್ತಾ ಇದ್ದಾರೆ, ಜಿಲ್ಲಾಡಳಿತ ಹತ್ರ ಮನವಿ ಮಾಡ್ಕೊಳ್ತಾರೆ. ಹಾಗಾಗಿ ಭಾನುವಾರದವರೆಗೂ ಇದು ಎಕ್ಸ್ಟೆಂಡ್ ಆಗೋ ಸಾಧ್ಯತೆ ಇದೆ.
ಅಯ್ಯನಕೆರೆಯಲ್ಲಿ ಇದೇ ರೀತಿಯ jala shahasa ಕ್ರೀಡೆಗಳು ನಿರಂತರವಾಗಿ ನಡೆಯಬೇಕು ಎನ್ನುವುದು ಇಲ್ಲಿಗೆ ಬರುವ ಪ್ರವಾಸಿಗರ ಒತ್ತಾಯವಾಗಿದೆ.
ಎಕ್ಸ್ಪೀರಿಯನ್ಸು ಚೆನ್ನಾಗಿತ್ತು. ಒಂಥರ ಅಂದರೆ ಕೆರೆಯಲ್ಲಿ ನಿಮಗೆ ಒಂಥರ ಸಮುದ್ರಕ್ಕೆ ಹೋದಂಗೆ ಒಂದು ಫೀಲಿಂಗ್ ಇದೆ ನಿಮಗೆ. ಸೊ ಅದೊಂದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರು. ಮತ್ತು ಈ ಥರದ್ದು ಎಲ್ಲ ಕಡೆ ಅಭಿವೃದ್ಧಿ ಆದರೆ ಪ್ರವಾಸೋದ್ಯಮ ಒಂದಷ್ಟು ಇಂಪ್ರೂವ್ ಆಗುತ್ತೆ. ನಾನು ಫಸ್ಟು ಅಯ್ಯನಕೆರೆಗೆ ಬಂದಿದ್ದೆ ಫೋಟೋಗ್ರಾಫ್ ಮಾಡೋದಕ್ಕೆ ಅಂತ, ಬೈಕ್ ರೈಡಿಂಗು. ಆವಾಗ ಯಾರೂ ಇರಲಿಲ್ಲ, ಕಂಪ್ಲೀಟ್ ಖಾಲಿ ಇತ್ತು. ಸೊ ಆವಾಗ ಇವಾಗ ಪ್ರವಾಸಿಗರ ಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. Because ಈ ಥರದ್ದು ಕೆಲವೊಂದು ಇನಿಷಿಯೇಟಿವ್ಸ್ ತೊಗೊಂಡ್ರೆ ಗೌರ್ಮೆಂಟ್ಗೆ ರೆವೆನ್ಯೂನು ಬರುತ್ತೆ, ಒಂದಷ್ಟು ಸಪೋರ್ಟ್ ಆಗುತ್ತೆ. ಸೊ ಜಿಲ್ಲೆಗೂ ಒಂದಷ್ಟು ಬೆನಿಫಿಟ್ ಆಗುತ್ತೆ.
ಮೇಡಮ್, ಫಸ್ಟ್ ಟೈಮ್ ಈ ಥರ ನೀವು ಆ, ಈ ಥರ ವಾಟರ್ ಸ್ಪೋರ್ಟ್ಸ್ ಇದು ಮಾಡಿದ್ದು Second time.
ಇಲ್ಲ, ಸೆಕೆಂಡ್ ಟೈಮ್ ಸರ್ ಇದು. ಹಾಂ, ಮುಂಚೆ ಇಲ್ಲೇನೆ ನೆನ್ನೆ.
ಎಲ್ಲಿ ಮುಂಚೆ ಎಲ್ಲಿ ಇದು ಮಾಡಿದ್ರು? ಅಯ್ಯನಕೆರೆಯಲ್ಲಿ.
ಹಾಂ,
ಓ, ಡೈಲಿ ಬರ್ತಾ ಇದ್ರ ಅಂತ ಆಯ್ತು ಹಂಗಾರೆ ನೀವು.
ಹೌದು ಸರ್.
ಬಟ್ ಚೆನ್ನಾಗಿ ಚೆನ್ನಾಗಿದೆ ಅಂತ ಎಕ್ಸ್ಪೀರಿಯನ್ಸು.
ಚೆನ್ನಾಗಿತ್ತು ಸರ್, ಚೆನ್ನಾಗಿತ್ತು.
ಹೆದರಿಕೆ ಆಗುತ್ತಾ ಮೇಡಮ್ ಏನಾದ್ರು?
ಇಲ್ಲ ಸರ್, ಚೆನ್ನಾಗಿ ಹೆದ್ರಿಕೆ ಏನಾಗಲ್ಲ.
ಹೆದರಿಕೆ ಏನಾಗಲ್ಲ. ಇಲ್ಲಿ ನೋಡ್ಕೊಳೋದೆಲ್ಲ ಚೆನ್ನಾಗಿ ಇದು ಮಾಡ್ತಿದಾರಾ?
ಹಾಂ, ಚೆನ್ನಾಗಿ ನೋಡ್ಕೊಂತಾರೆ ಸರ್.
Okay okay.
ಬೈಕಿಂದ ಸರ್ ಚೆನ್ನಾಗಿರೋದು, ಬೈಕಿಂದ ಮೇಡಮ್ ಚೆನ್ನಾಗಿರೋದು. ಎಲ್ಲದ್ರಲ್ಲೂ ಹೋಗಿದ್ದೀವಿ.
ಕೆರೆಯಲ್ಲಿ ನಾವು ಬರೀ ಈಜಾಡ್ಕೊಂಡು ಹೋಗ್ತಾ ಇದ್ವಿ. ಹೋಗಿ ಬಂದ್ರಾ? ಹಾ, ಹೋಗಿ ಬಂದ್ವಿ. ಬರೀ ಸ್ಪೀಡ್ ಬೋಟ್ ಹೋಗಿ ಬಂದ್ವಿ. ಇಲ್ಲಿ ಕಾಯಾಕಿಂಗ್ ಹೋಗಕ್ಕೆ ರೆಡಿ ಆಗಿದ್ದೀವಿ. ಸೊ ಅಲ್ಲಿ ನಾವು ಐದು ಜನ ಇದ್ವಿ, ಎಲ್ಲ ಕಸಿನ್ಸ್ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಇದೆಲ್ಲ.
ರಾಫ್ಟಿಂಗ್ ಇಂದ ಅಥವಾ ಮೋಟ್ರ್ ಬೋಟ ಎಲ್ಲದು ಎಲ್ಲದು ಒಂದ್ ರೌಂಡ್ ಹೋಗ್ತಾ ಇದೀರಾ.
ನಂಗೆ ಎಲ್ಲದೂ ಇಷ್ಟ, ಅದಕ್ಕೆ ಎಲ್ಲದೂ ಆಡ್ತಾ ಇದ್ದೀನಿ.
ಅಲ್ಲಿ ಮಧ್ಯದಲ್ಲಿ ಎತ್ತಾಕಿರಿ ಏನು ಎದುರಿಗೆ ಏನು ಭಯ ಬೀಳುತ್ತಾ ಅಥವಾ
ಇಲ್ಲ
ಏನಿಲ್ಲ, ಟಾಟಾ ಬಾಯ್ ಬಂದ್ಬಿಟ್ಟು ಹೋಗ್ತೀವಿ ಮನೆ ಕಡೆಗೆ ಅಷ್ಟೇ.
ಎಂಜಾಯ್ ಮಾಡೋಣ ಅಂತೀರಾ?
ಇಲ್ಲ ಇಲ್ಲ.
ಹುಟ್ಟು ಬೆಳೆದಿದ್ದೂರು ನಾವೆಲ್ಲೇ ಇದನ್ನ ಹೋಗ್ಬೇಕು ಅಂದಿದ್ರು ಒಂದು ಆ ಬೇಲೂರ್ ಹತ್ರ ಇದೆಯಲ್ಲ ಆ ಡ್ಯಾಮ್ ಹತ್ರ ಹೋಗ್ಬೇಕಾಗಿತ್ತು.
ನೋಡ್ತಾ ಇದ್ರೆ ದಿನಾಗ್ಲೂ ನೋಡ್ತಾ.
ಅದ್ ಬಿಟ್ರೆ ಇಲ್ಲಿ ನಮ್ಮೂರಲ್ಲಿ ಆಗಿರೋದು ಬಹಳ ಖುಷಿ ಇದೆ. ಹೋದ ವರ್ಷನೂ ಬಂದಿತ್ತು, ನಾವು ನಮ್ಮೂರಲ್ಲೇ ಇದ್ದು ಇಲ್ಲಿಗೆ ಬರಕ್ಕಾಗಿರ್ಲಿಲ್ಲ. ಏನೋ ಒಂದು ನಾವು ಯಾವುದೇ ಸಮುದ್ರಕ್ಕೆ ಹೋಗಿ ಈ ಥರದ್ದೊಂದು ನೋಡಿದ್ರು ಈ ಖುಷಿ, ಇದು ನಾವು ಹುಟ್ಟು ಬೆಳೆದಿದ್ದ ಊರಲ್ಲಿ ಇದನ್ನ ನೋಡ್ತಿರೋದು ಬಹಳ ಖುಷಿ ಇದೆ ಸರ್.
ಹೌದಾ? ಅಯ್ಯನ ಕೆರೆಯಲ್ಲಿ ಫಸ್ಟ್ ಟೈಮು.
ಇಲ್ಲ, ಬರ್ತಿರ್ತೀವಿ, ಆದ್ರೆ ನೀರಲ್ಲೆಲ್ಲ ಆಡ್ಸಿರ್ಲಿಲ್ಲ.
ಓಕೆ, ಇವತ್ತು ಬೋಟಿಂಗ್ ಯಾವ್ದು ಮೇಡಮ್? ಇದ್ರಲ್ಲಿ ಯಾವ್ದು ಚೆನ್ನಾಗಿದೆ ಅನ್ಸುತ್ತೆ ನಿಮಗೆ? ಹಾಂ.
Bike riding.
ಪಾಪು ಇದಾನಲ್ಲ, ಕೂರಕ್ಕಾಗಲ್ಲ ಅಂತ ಹೇಳಿ.
ಪಾಪ ಎಂಜಾಯ್ ಮಾಡ್ತಾ? ನೀವೆಲ್ಲ ಎಂಜಾಯ್ ಮಾಡಿದ್ರೆ ಪಾಪನ ಎಂಜಾಯ್ ಮಾಡ್ತಾ.